ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ತಾಲೂಕಿನ ಕೋಳೂರು ತಾಂಡಾದಲ್ಲಿ ಶತಮಾನಗಳಿಂದ ವಾಸಿಸುತ್ತಿರುವ ನಿವಾಸಿಗಳಿಗೆ ವಾಸಿಸುತ್ತಿರುವ ಜಾಗೆಯ ಕುರಿತು ಗೊಂದಲ ಸೃಷ್ಟಿಸಿ ಅದರ ದುರ್ಲಾಭ ಪಡೆದುಕೊಳ್ಳಲು ಹಾಲಿ ಮಾಜಿ ಶಾಸಕರ ಹೆಸರುಗಳನ್ನು ಬಳಸಿಕೊಂಡು ಕೆಲವು ಪುಡಾರಿಗಳು ವಸೂಲಿ ದಂಧೆಗೆ ಇಳಿದಿದ್ದು, ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ಬಂಜಾರ ಸಮಾಜದ ಮುಖಂಡ ರವಿ ನಾಯಕ್ ಆಗ್ರಹಿಸಿದರು.
ತಾಲೂಕದಾಗ ಕುಡಿ ಲೀಡರ್ಗಳನ್ನ ನೀವು ಹೆಡೆಮರಿ ಕುಟ್ಲೆ ಕಟ್ಟಲೇಬೇಕು. ಮಾನ್ಯ ಮಾಜಿ ಶಾಸಕರೇ, ಸನ್ಮಾನ್ಯ ಎಚ್ ಪಾಟೀಲ್ ನಡಹಳ್ಳಿ ಸಾಹೇಬ್ರೆ, ಕೆಲವೊಂದಿಷ್ಟು ಮಂದಿ ನಿಮ್ಮ ಹೆಸರನ್ನು ಹೇಳಿ ನಿಮ್ಮ ಹೆಸರಿಗೆ ಕಪ್ಪು ಮಸಿ ಬಳಿಯುವಂತ ಕೆಲಸ ಮಾಡಾಕತ್ತಾರ. ಈ ಬಡ ಜನರು ಯಾವತ್ತೂ ನಿಮ್ಮಿಬ್ಬರ ಪರವಾಗಿ ಅದಾರ. ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ರಿ, ಜನರ ನೋವಿನಲ್ಲಿ ಇದ್ದಾಗ ಜನರ ಕೆಲಸ ಮಾಡ್ಬೇಕು ಅನ್ನುವಂತ ಕೆಲಸ ಮಾಡ್ಬೇಕು. ಬಂದಾಗ ರಾಜಕಾರಣ ಮಾಡ್ರಿ, ಜನರ ಕಷ್ಟದಾಗಿದ್ದಾಗ ಜನರನ್ನ ನೀವು ರಕ್ಷಣೆ ಮಾಡ್ರಿ. ಅನಾವಶ್ಯಕವಾಗಿ ನಿಮ್ಮ ಹೆಸರನ್ನ ಕಪ್ಪು ಬಸಿ ಬಳಿಯುವಂತ ಕೆಲಸ ಮಾಡಾಕತ್ತಾರ. ಅಂತವ್ರನ್ನ ನೀವು ಮಾನ್ಯ ಸಿ ಪಿ ಐ ಸಾಹೇಬ್ರು, ಮಾನ್ಯ ಪಿ ಎಸ್ ಐ ಸಾಹೇಬ್ರು ಅನಾವಶ್ಯಕವಾಗಿ ಬಡ ಜನರನ್ನ ಕೆಲವೊಂದಿಷ್ಟು ಮಂದಿ ಬ್ಲಾಕ್ ಮೇಲ್ ಮಾಡಾಕತ್ತಾರ, ಅಧಿಕಾರಿಗಳಿಗೆ ಬ್ಲಾಕ್ ಮೇಲ್ ಮಾಡಾಕತ್ತಾರ, ಕೆಲವೊಂದಿಷ್ಟು ಮಂದಿ ಅದೇ ದಂಧೆ ಮಾಡಾಕತ್ತಾರ, ಅದೇ ಜೀವನ ಮಾಡೋದು, ಬ್ಲಾಕ್ ಮೇಲ್ ಮಾಡೋದು ರೊಕ್ಕ ಎತ್ತು, ಬ್ಲಾಕ್ ಮೇಲ್ ಮಾಡೋದು ರೊಕ್ಕ ಎತ್ತು. ಕೆಲವೊಂದಿಷ್ಟು ಮಂದಿ ಆ ಕೃತ್ಯದಲ್ಲಿ ತಲ್ಲೀನರಾಗ್ಯಾರ. ಅಂತವ್ರನ್ನ ಕೂಡಲೇ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ನೀವು ಡೈರೆಕ್ಷನ್ ಆದೇಶ ಕೊಡಬೇಕು. ಇಂಥವ್ರನ್ನ ಪರಿಗಣಿಸಬಾರ್ದು. ಅನಾವಶ್ಯಕವಾಗಿ ಜನರನ್ನ ತೊಂದರೆ ಕೊಡುವಂತ ವ್ಯಕ್ತಿಗಳಿಗೆ ಕೂಡಲೇ ಬಂಧಿಸ್ಬೇಕಂತೇಳಿ ನಾನು ಈ ಮುಖಾಂತರ ವಿನಂತಿ ಮಾಡ್ತೀನಿ.
ಪಟ್ಟಣದ ತಹಸೀಲ್ದಾರ್ ಕಚೇರಿಗೆ ಸೋಮವಾರ ತಾಂಡಾ ನಿವಾಸಿಗಳೊಂದಿಗೆ ಆಗಮಿಸಿದ್ದ ಅವರು ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದರು. ತಾಲೂಕಿನ ಕೋಳೂರು ತಾಂಡಾ ನಿವಾಸಿಗಳು ತಾಂಡಾದ ಸರ್ವೆ ನಂಬರ್ ಒಂದೂರ ಅರವತ್ತೇಳು ಬಾರ್ ಮೂರು ಬ ಒಂದೂರ ಅರವತ್ತೇಳು ಬಾರ್ ಎರಡು, ಒಂದೂರ ಅರವತ್ತೇಳು ಬಾರ್ ಒಂದು ಹಾಗೂ ಒಂದೂರ ಅರವತ್ತೊಂಬತ್ತು ಬಾರ್ ಸ್ಟಾರ್ನಲ್ಲಿನ ಮಾಲೀಕರುಗಳಿಗೆ ತಮ್ಮ ಸ್ವಂತ ಹಣವನ್ನ ಕೊಟ್ಟು ಅವತ್ತಿನ ಕಾಲದಲ್ಲಿ ಮನೆ ಕಟ್ಟಿಕೊಂಡು ವಾಸಿಸುತ್ತಿದ್ದಾರೆ. ಆದರೆ ಈಚೆಗೆ ಸರ್ಕಾರದ ಸುತ್ತೋಲೆಯಂತೆ ನಮ್ಮ ತಾಂಡಾವನ್ನು ಕಂದಾಯ ಗ್ರಾಮವನ್ನಾಗಿ ಪರಿವರ್ತಿಸುವ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದದ್ದು, ಇದರ ದುರುಪಯೋಗವನ್ನು ಮೂಲ ಮಾಲೀಕರು ಹಾಗೂ ಮಧ್ಯವರ್ತಿಗಳು ಪಡೆದುಕೊಂಡು ಇಲ್ಲಿನ ನಿವಾಸಿಗಳಿಂದ ಹೆಚ್ಚಿನ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಬಂಧುಗಳೇ, ಅದಕ್ಕೆ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಅಂತ ಮಧ್ಯವರ್ತಿಗಳನ್ನ ಯಾವುದೇ ಕಾರಣಕ್ಕೆ ಹಣ ವಸೂಲಾತಿ ಮಾಡುವಂತ ದಂಧೆಗೆ ಇಳಿದಿರ್ತಕ್ಕಂಥ ಮಧ್ಯವರ್ತಿಗಳನ್ನ ಕೂಡಲೇ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ತಾವು ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು. ಅದರ ಜೊತೆಯಲ್ಲಿ ಮಾನ್ಯ ಹಾಲಿ ಶಾಸಕರು ಮತ್ತು ಮಾಜಿ ಶಾಸಕರು ಕೆಲವೊಂದಿಷ್ಟ ಪುಡಿ ಉಡಿ ಲೀಡರ್ಗಳು ಏನ್ ಮಾಡಕತ್ತಾರಪ್ಪ ಅಂತ ಹೇಳಿದ್ರ, ತಮ್ಮ ಹೆಸರುಗಳಿಗೆ ಕಪ್ಪು ಮಸಿ ಬಳಿಲಿಕ್ಕೆ ಅಮಾಯಕ ಬಡ ಜನರನ್ನ ಅವರು ದೋಚುವಂತ ಕೆಲಸ ಮಾಡಕತ್ತಾರ. ಈಗ ಕೆಲವೊಂದಿಷ್ಟು ಮಾಲ್ಕಿ ಜಮೀನ್ ತಾವು ಸ್ವಂತ ದುಡಿದು ಆ ಮನೆಗಳನ್ನ ಕಟ್ಕೊಂಡಾರ. ನಾವು ಕೂಡ ಆ ನಿವಾಸ ಕುಳುತಾಣದಲ್ಲಿ ವಾಸವಾಗಿರ್ತಕ್ಕಂತ ಜನರು ರೊಕ್ಕ ಕೊಟ್ಟು ಮಾಲೀಕರ ಕಡೆಯಿಂದ ಮನೆಗಳನ್ನು ಕಟ್ಕೊಂಡಿದೀವಿ. ಈಗ ಸರ್ಕಾರ ಕಡೆಯಿಂದ ಅನಾವಶ್ಯಕವಾಗಿ ಗೊಂದಲ ಸೃಷ್ಟಿ ಮಾಡಿ ಸರ್ಕಾರದ ಹಣಗಳನ್ನ ದುರ್ಬಳಕೆ ಮಾಡ್ಕೋಬೇಕನ್ನುವಂತ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಕಾಣದ ಕೈಗಳು ಕೆಲಸ ಮಾಡಕತ್ತಾರ. ಅಂತ ವ್ಯಕ್ತಿಗಳನ್ನ ಗುರುತಿಸಿ ಈಗ ತಹಸೀಲ್ದಾರ್ ಸಾಹೇಬ್ರ ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡೋದೇ ಕೆಲವೊಂದಿಷ್ಟು ಮನೆತನಗಳ ಉದ್ಯೋಗ ಆಗ್ಬಿಟ್ಟು. ಅವ್ರ ಕೆಲಸ ಏನಪ್ಪಾ ಅಂದ್ರೆ ಅಧಿಕಾರಿಗಳನ್ನ ಅನ್ಸುದು, ಅನಾವಶ್ಯಕವಾಗಿ ತಹಸೀಲ್ದಾರ್ ಆಫೀಸ್ಗಳಿಗೆ ಬರುವುದು, ಅರ್ಜಿ ಕೊಡುವುದು, ಫೋನ್ ಹಚ್ಚುದು, ಅವ್ರ ಹಿಂಗ್ ಮಾಡ್ಯಾರ, ಇವ್ರ ಹಿಂಗ್ ಮಾಡ್ಯಾರ, ಅವ್ರ ಏನ್ ಮಾಡ್ಯಾರ, ಇವ್ರ ಏನ್ ಮಾಡ್ಯಾರ ಅಂತ ಹೇಳುವಂತ ಕಾಯಕದಲ್ಲೇ ಕೆಲವೊಂದಿಷ್ಟು ಮಂದಿ ಬದುಕಾಕತ್ತಾರ. ಅದಕ್ಕೆ ಬಡವರು, ಅಸಹಾಯಕರು, ಸಮಾಜದಾಗಿರ್ತಕ್ಕಂತ ಕಟ್ಟ ಕಡೆಯ ಮನುಷ್ಯನಿಗೆ ಇವತ್ತು ಬಹಳ ನೋವಾಗತ್ತದ. ಅಂತವ್ರನ್ನ ರಕ್ಷಣೆ ಮಾಡೋರು ಯಾರು? ಅಂತವ್ರನ್ನ ಅವ್ರ ಆಸರ್ಗ್ ಹೋಗೋರು ಯಾರು? ಧ್ವನಿ ಇಲ್ಲಾರ್ದವ್ರ ಜೊತೆ ನಿಂದ್ರವಂತ ವ್ಯಕ್ತಿಗಳು ಯಾರದಾರ? ಅಲ್ಲಿ ತಾಂಡಾದಲ್ಲಿ ಕೆಲವೊಂದಿಷ್ಟು ಮಂದಿ ಏನ್ ಮಾಡೋದಪ್ಪ ಅಂತ ಹೇಳಿದ್ರ, ಏ ನಿನ್ ಮನಿ ಹಿಂಗಾಗ್ಯದ, ನೀನು ರೊಕ್ಕ ಕೊಡಿಸ್ತೀನಿ, ನೀನು ಸರ್ಕಾರದ ಸಹಾಯಧನ ಕೊಡಿಸ್ತೀನಿ ಅಂತ ಹೇಳುದು, ರೊಕ್ಕ ವಸೂಲ್ ಮಾಡುದು. ಇದು ಒಂದ್ ದಂಧೆ ನಡೆಸ್ಬಿಟ್ಟಾರ. ಆದ್ರೆ ಈಗ ಕಬ್ಜಾದಲ್ಲಿ ಇರ್ತಕ್ಕಂತ ಕೆಲವೊಂದಿಷ್ಟು ಮಾಲಕರು ಏನ್ ಮಾಡ್ಯಾರಪ್ಪ ಅಂದ್ರ, ಕೆಲವೊಂದಿಷ್ಟು ತಮ್ಮ ಸರ್ವೆ ನಂಬರ್ ಹಾಕಿ ಅರ್ಜಿ ಕೊಡು, ಸರ ಇವು ಪುಕ್ಷಾಟಿ ಜಾಗ ಕೊಟ್ಟಿವ್ ನಾವು, ಈ ಜಾಗಗಳು ನಮ್ಮ ಅದಾವ, ಅದಕ್ಕ ಈಗ ಮನಿ ಮುಂದಿನ ಜಾಗ ಬರೋದು, ಮನಿ ಮುಂದಿನ ಜಾಗ, ಅಕ್ಕಪಕ್ಕ ಜಾಗ ಇದು ನಮ್ದದಪ್ಪ, ಹೊಲ ನಮ್ದಿದು ಅಂತ ಹೇಳುದು. ಅದಕ್ಕ ಕೆಲವೊಂದಿಷ್ಟು ಮಂದಿ ಹಣದ ಆಸೆಕ್ಕಾಗಿ ಜನರನ್ನ ದಾರಿ ತಪ್ಪಿಸಿ ರೊಕ್ಕ ವಸೂಲ್ ಮಾಡಾಕ್ ನಿಂತಾರ. ಅದಕ್ಕೆ ನಾವು ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು, ತಾವು ನ್ಯಾಯಯುತ ಸ್ಥಾನದಲ್ಲಿದ್ದೀರಿ, ಈ ಬಡ ಜನರನ್ನು ರಕ್ಷಣೆ ಮಾಡುವಂತ ಕೆಲಸ ನಿಮ್ದದ, ಈ ಶೋಷಿತ ಸಮಾಜಗಳಲ್ಲಿ ಅನ್ಯಾಯ ಆಗದೆ ಇದ್ದ ರೀತಿ ನೋಡ್ಕೊಳ್ಳುವಂತ ಕೆಲಸ ನಿಮ್ದದ. ಮಾನ್ಯ ಜಿಲ್ಲಾಧಿಕಾರಿಗಳು, ತಾಲೂಕಾ ದಂಡಾಧಿಕಾರಿಗಳು, ಯಾವ ವ್ಯಕ್ತಿಗೆ ಯಾವ ವ್ಯಕ್ತಿಗೆ ಅನ್ಯಾಯ ಆದಾಗ ನೀವು ರಕ್ಷಣೆ ಮಾಡೋದು ನಿಮ್ಮ ಧರ್ಮ. ನೀವು ನ್ಯಾಯಯುತ ಸ್ಥಾನದಾಗದಿರಿ. ಬಡವರು ಯಾರ ಮನಿ ಕಟ್ಟಕತ್ರ ಅದಕ್ಕೆ ಹೋಗಿ ನಿಂದ್ರಿಸ್ರಿ, ಅದನ್ನ ಅರ್ಜಿ ಕೊಡುದು, ಅದನ್ನ ತಡೆ ಹಿಡೀರಿ ಅಂತ ಹೇಳುದು, ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಫೋನ್ ಹಚ್ಚುದು, ಗ್ರಾಮ ಲೆಕ್ಕಾಧಿಕಾರಿಗಳೆಲ್ಲ ಬಿಟ್ಟು ಓಡಿ ಬರುದು, ನೀ ಮನಿ ನಿಲ್ಲಿಸ್ ಅಂತ ಹೇಳುದು, ಇದು ಎಲ್ಲ ಬಡ ಜನರಿಗೆ ಮಾಡ್ತಕ್ಕಂತ ಮೋಸ, ಬಡ ಜನರಿಗೆ ಮಾಡ್ತಕ್ಕಂತ ಅನ್ಯಾಯ. ಈ ಅನ್ಯಾಯದ ವಿರುದ್ಧ ನಾವು ಒಕ್ಕಲದಿಂದ ನಮ್ಮ ನಾವು ಹೋರಾಟ ಮಾಡ್ಬೇಕಾಗತ್ತ. ಈಗ ನಾವು ನಿಮಗ ಸಾಮೋಪಾಯದಿಂದ ನಾವು ಮನವಿ ಕೊಡಕತ್ತೀವಿ. ಮುಂದಿನ ದಿನಮಾನದಲ್ಲಿ ಏನಾದರೂ ಬಡ ಜನರಿಗೆ ನೀವೇನಾದ್ರೂ ಅನ್ಯಾಯ ಮಾಡಕ್ ನಿಂತ್ರ ಅಥವಾ ಬಡ ಬಡ ಕುಟುಂಬಗಳಿಗೆ ನೀವೇನಾದ್ರೂ ತೊಂದರೆ ಕೊಡಕತ್ರ, ನಾವು ಇಡೀ ತಾಲೂಕದಂತ, ಜಿಲ್ಲಾದಂತ, ರಾಜ್ಯದಂತ ಉಗ್ರವಾದ ಹೋರಾಟ ಮಾಡ್ಬೇಕಂತ ನಾವು ಈ ನಿಟ್ಟಿನಲ್ಲಿ ತಮಗೆ ಎಚ್ಚರಿಕೆ ಕೊಡ್ತೀವಿ ಬಂಧುಗಳೇ.
ಗೊಂದಲ ಸೃಷ್ಟಿಸುತ್ತಿದ್ದಾರೆ. ಅಧಿಕಾರಿಗಳಿಗೆ ಧಮಕಿ ಹಾಕಿ ತಮಗೆ ಸಂಬಂಧಪಟ್ಟ ಜಾಗೆಯನ್ನು ತಮ್ಮ ಹೆಸರಿಗೆ ಬರೆದುಕೊಳ್ಳುತ್ತಿದ್ದಾರೆ. ಆದ್ದರಿಂದ ಸದರಿ ವಿಷಯದಲ್ಲಿ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ಬಡವರಿಗೆ ಅನ್ಯಾಯ ಆಗದಂತೆ ಕ್ರಮ ಜರುಗಿಸಬೇಕು. ಒಂದು ವೇಳೆ ಇಂತಹ ದುರ್ಮಾರ್ಗದಿಂದ ಬಡವರಿಗೆ ತೊಂದರೆ ಕೊಡುವ ಕೆಲಸ ಮುಂದುವರೆದರೆ ನಮ್ಮ ತಾಂಡಾವನ್ನು ಕಂದಾಯ ಗ್ರಾಮ ಮಾಡುವ ಅವಶ್ಯಕತೆ ಇರುವುದಿಲ್ಲ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ಈಗಾಗಲೇ ಮೂಲ ಮಾಲೀಕರಿಗೆ ಹಣ ಕೊಟ್ಟು ಜಮೀನು ಖರೀದಿ ಮಾಡಿದ್ದು, ಅವರಿಗೆ ಯಾವುದೇ ರೀತಿಯ ಪರಿಹಾರವನ್ನು ನೀಡಬಾರದು ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಮನವಿಯನ್ನು ಶಿರಸ್ತೇದಾರ ಎಂಎಸ್ ಬಾಗೇವಾಡಿ ಅವರಿಗೆ ಸಲ್ಲಿಸಿದರು. ತಾಂಡಾದ ಪ್ರಮುಖರಾದ ಶಾಂತಾರಾಮ್ ಮೇಲ್ಮಣಿ, ರಾಮಸ್ವಾಮಿ ಸೀತಿಮನಿ, ಪ್ರತಾಪ್ ಸೀತಿಮನಿ, ತುಳ್ಜಾರಾಮ್ ಚವ್ಹಾಣ್, ಸೈಭಾಷ್ ದಿಂಡೂರ್, ಮುತ್ತು ಚವ್ಹಾಣ್, ಪ್ರದೀಪ್ ರಾಠೋಡ್, ವಿಕಾಸ್ ಚವ್ಹಾಣ್, ಶಿವಾನಂದ್ ರಾಠೋಡ್ ಮೊದಲಾದವರು ಇದ್ದರು. ಹಾಲಿ ಮಾಜಿ ಶಾಸಕರು ರಾಜಕಾರಣ ಮಾಡುವಾಗ ರಾಜಕಾರಣ ಮಾಡಿ, ಬಡವರು ತೊಂದರೆಯಲ್ಲಿದ್ದಾಗ ಅವರಿಗೆ ಸಹಾಯಕ್ಕೆ ಬನ್ನಿ. ಕೆಲವರು ಅಧಿಕಾರಿಗಳಿಗೆ ಬ್ಲಾಕ್ ಮೇಲ್ ಮಾಡುವುದು, ರೊಕ್ಕ ಎತ್ತುವುದು ಮಾಡುತ್ತಿದ್ದಾರೆ. ಅನಾವಶ್ಯಕವಾಗಿ ಬಡವರಿಗೆ ತೊಂದರೆ ಕೊಡುತ್ತಿರುವವರನ್ನ ಪೊಲೀಸ್ ಅಧಿಕಾರಿಗಳು ಬಂಧಿಸಿ ಕ್ರಮ ಜರುಗಿಸಬೇಕು. ರವಿ ನಾಯಕ್, ಬಂಜಾರ ಸಮಾಜದ ಮುಖಂಡ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.